ಶಿಕ್ಷಣದೊಂದಿಗೆ ಶಿಸ್ತನ್ನು ಪರಿಪಾಲಿಸಬೇಕು, ಆಗ ಮಾತ್ರ ನಾವು ಕಲಿತ ಶಿಕ್ಷಣಕ್ಕೆ ಮಹತ್ವ ಬರುತ್ತದೆ. ನಾವು ನಮ್ಮ ತಂದೆ ತಾಯಿ ಹಾಗೂ ಗುರು ಹಿರಿಯರನ್ನು ಗೌರವಿಸಬೇಕು. ಅದಲ್ಲದೆ ಈಗಿನ ಕಾಲದಲ್ಲಿ ಶಿಕ್ಷಣ ಅತಿ ಮುಖ್ಯವಾಗಿದೆ. ವಿದ್ಯೆ ಇಲ್ಲದವನು ಪಶುವಿಗೆ ಸಮಾನ. ಅದಲ್ಲದೆ ಈಗಿನ ಮಕ್ಕಳಿಗೆ ಕಂಪ್ಯೂಟರ್ ಜ್ಞಾನವು ಅತಿ ಮುಖ್ಯವಾಗಿದೆ ಎಂದು ಹತ್ತು ಕಂಪ್ಯೂಟರ್ಗಳನ್ನು ದಾನವಾಗಿ ನೀಡಿದ ಕಮಲಾಕ್ಷ ಕಾಮತ್ ಹವಾನಿಯಂತ್ರಿತ ಕಂಪ್ಯೂಟರ್ ಕೊಠಡಿಯನ್ನು ಉದ್ಘಾಟಿಸಿ ಯುವಶಕ್ತಿ ಆಂಗ್ಲ ಮಾಧ್ಯಮ ಶಾಲೆ ಕರಿಯಕಲ್ಲು ಇದರ ಬೆಳ್ಳಿ ಹಬ್ಬದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಅಗತ್ಯ ಇಲ್ಲದವರು ಬಳಸ್ಕೊಳ್ಬಾರ್ದು. ಯಾಕಂದ್ರೆ ನಿಜವಾಗಿ ಅದು ಯಾರಿಗೆ ಮುಟ್ಟಬೇಕು ಅವನಿಗೆ ಮುಟ್ಟಬೇಕು ಅಂತ ಒಂದು ಕೆಲಸ ಮಾಡ್ತಿರುವಂತ ನಮ್ಮ ಕಾರ್ಕಳದ ದಾನಶೂರ ಕರ್ಣ ಶ್ರೀಯುತ ಕಮಲಾಕ್ಷ ಕಾಮತ್ರಿಗೆ ನಾನು ಕೈ ಮುಗಿದುಕೊಳ್ಳುತ್ತಾ, ಮುಂದೆಯೂ ನಮ್ಮ ನಿಮ್ಮ ಸಹಕಾರ ಒಳ್ಳೆಯ ಇಂಥ ಮಕ್ಕಳಿಗೆ ಸಿಗಲಿ, ಇಂಥ ಸಂಸ್ಥೆಗಳಿಗೆ ಸಿಗಲಿ, ನಿಮಗೆ ದೇವರು ಇನ್ನಷ್ಟು ಆಯುಷ್ಯ ಆರೋಗ್ಯವನ್ನು ನೀಡಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು.